ಬಡವರು, ನಿರ್ಗತಿಕರಂತಹ ಪ್ರಕರಣಗಳು ತಮ್ಮ ಮುಂದೆ ಬಂದಾಗ ಅವರಿಗೆ ನೀವು ಮೊದಲ ಆದ್ಯತೆ ನೀಡಬೇಕು ಎಂದು ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾದ ಎಲ್. ನಾರಾಯಣಸ್ವಾಮಿ ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ಇಂದು ಜಿಲ್ಲಾ ಪಂಚಾಯಿತಿಯ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಮಾನವ ಹಕ್ಕುಗಳ ಸಾಕ್ಷರತೆಯ ಬಗ್ಗೆ ಸಂವಾದಾತ್ಮಕ ಅಧಿವೇಶನ ಸಭೆಯಲ್ಲಿ ಮಾತನಾಡಿ, ಜನರು ಅಧಿಕಾರಿಗಳನ್ನು ನಂಬಿ ಬಂದಿರುತ್ತಾರೆ, ಅಂತವರಿಗೆ ಸ್ಪಂದಿಸುವುದು ನಮ್ಮ ಕರ್ತವ್ಯ. ಸಾಮಾಜಿಕ ಬಹಿಷ್ಕಾರದಂತಹ ಪ್ರಕರಣಗಳ ಬಗ್ಗೆ ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕು. ಏಕೆಂದರೆ ಆ ರೀತಿಯ ಪ್ರಕರಣಕ್ಕೆ ಒಳಗಾಗಿರುವವರಿಗೆ ಬೇಗನೆ ನ್ಯಾಯ ಕೊಡಿಸುವ ಅಗತ್ಯವಿರುತ್ತದೆ. ಇಲ್ಲಿಯವರೆಗೂ ಸಭೆಯಲ್ಲಿ ಚರ್ಚಿಸಲಾಗಿರುವಂತಹ ಕೆಲವು ಪ್ರಕರಣಗಳನ್ನು ಇನ್ನೂ ಬಗೆಹರಿಸಿ ವರದಿ ನೀಡಿರುವುದಿಲ್ಲ ಎಂದು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ಅದನ್ನು ನಾವು ಸ್ಟಾರ್ಟ್ ಮಾಡ್ತೀವಿ.
ಸರ್, ಮಾನವ ಹಕ್ಕುಗಳ ವೇದಿಕೆಯಲ್ಲಿ ಹೆಸರಲ್ಲಿ ರಿಜಿಸ್ಟ್ರೇಷನ್ ಮಾಡ್ಬೋದಾ?
ಹಾಂ, ಅದು ಕಂಪ್ಲೇಂಟ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಮಾನವ ಹಕ್ಕು ವೇದಿಕೆಗಳ ಕೆಲವೆಲ್ಲ ಸಂಘ ಸಂಸ್ಥೆಗಳು ಇವೆಲ್ಲ ಇದೆ. ಅದು like any other associations, organisations ತಾವು ಮಾಡ್ಬೋದು, ಅದರಲ್ಲಿ ಒಂದಿಲ್ಲ. ಕಂಪ್ಲೇಂಟ್ ಹೇಗೆ ಕೊಡೋದು ಅಂತ ತಾವು ಕೇಳಿದ್ರಿ. ಕಂಪ್ಲೇಂಟ್ ಅಂತಂದ್ರೆ ನಾ ಹೇಳಿದೆ, ನಿಮ್ಮ ರಿಪೋರ್ಟ್ ಇದೆ ಕಂಪ್ಲೇಂಟ್ ಫಾರ್ ಅಸ್. ಟಿ ವಿಯಲ್ಲಿ ಬರುವ ಸ್ಕ್ರೋಲಿಂಗ್ ನ್ಯೂಸೇ ನಮಗೆ ಕಂಪ್ಲೇಂಟ್ ಫಾರ್ ಅಸ್. ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮಲ್ಲಿ ಆ್ಯಪ್ ಇದೆ, ಆಡ್ಬೋದು. ನೀವು ಏನಿಲ್ಲ, ಮಾನವ ಹಕ್ಕುಗಳ ವೇದಿಕೆ ಬೆಂಗಳೂರು ಅಂತಂದರೆ ಎಲ್ಲಿದ್ರೂ ನಮಗೆ ಬರ್ತದೆ, ನಾವು ಕಂಪ್ಲೇಂಟ್ ಕೊಡ್ಬೋದು. ಬಂದ ತಕ್ಷಣ ನಾವು ಅದನ್ನು ಕೆಲಸ ಮಾಡ್ತೀವಿ.
ಇಲ್ಲ, ಕೆಲವು ಖಾಸಗಿ ಮಾನವ ಸಂಘ ಇದು ವೇದಿಕೆಗಳು ಸುಮ್ಮನೆ ಕಲೆಕ್ಷನ್ ಮಾಡಿಕೊಂಡು ಬರ್ತಾ ಇದೆ ಅಂತ ಕಂಪ್ಲೇಂಟ್ ಇದೆ.
ಅದೇ.
ಹೌದು, ಇಲ್ಲ, ಅವು ನಮ್ಮ ಗಮನಕ್ಕೆ ಬಂದಿಲ್ಲ.
ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಸರ್?
ಬಂದರೂ ಕೂಡ ನಾವು ಅದನ್ನು like any other associations.
Sir, ಮಾಡಿ ಭಾಳ ಸೀರಿಯಸ್ ವಿಚಾರ ಅವ್ರು ಕೇಳ್ತಾ ಇರೋದು. ನೀವು ಈಗ ನಿಮ್ಮ ಕಾರ್ ಮುಂದೆ ಇದೆ Human Rights Commission. You are been designated. You can see too many quacks Human Rights Commission ಅಂತ ಹಾಕ್ಕೊಂಡು ಕಾರ್ ಮೇಲೆ ಅವ್ರು ಎಕ್ಸ್ಟಾರ್ಷನ್ ಮಾಡಿಕೊಂಡು ಲೈಫ್ ಲೀಡ್ ಮಾಡ್ತಾರೆ ನೋಡ್ತಾ ಇದ್ದೀವಿ. ಫಸ್ಟ್ ನೀವು ಆ ವೈಲೇಷನ್ನ ನಿಲ್ಲಿಸ್ಬೇಕು. ಯಾಕಂದ್ರೆ they are also victimising the people in other form. ನೀವು ಮೂರು ಜನ, ನೀವು ನಮಗೆ ಗೊತ್ತು, ನೀವು ಸರ್ಕಾರ ನಮ್ಮನ್ನು ನಾಮಿನೇಟ್ ಮಾಡಿದೆ, ನಿಮ್ಮೊಂದು ಕಾನ್ಸ್ಟಿಟ್ಯೂಷನಲ್ ಪವರ್ಸ್ ಇದೆ ಅಂತ. ಯಾರ್ಯಾರೋ ಅದನ್ನು ಹಾಕೊಂಡ್ಬಿಟ್ಟು ಜನನ ಎಕ್ಸ್ಪ್ಲಾಯ್ಟ್ ಮಾಡ್ಕೊಂಡು ಎಕ್ಸ್ಟಾರ್ಷನ್ ಮಾಡಿದ್ರೆ ಏನು ಸರ್ ಅದಕ್ಕೆ ಅರ್ಥ?
ನೀವು ಅದ್ರ ಬಗ್ಗೆ ಕಂಪ್ಲೇಂಟು ಅಥವಾ ದಾಖಲೆ ನಮಗೆ ಗೊತ್ತಾದರೆ, ಮತ್ತೆ ಸಂಘ ಸಂಸ್ಥೆಗಳು ಮಾಡೋದ್ರಲ್ಲಿ ಇಲ್ಲಿ they are they got right and statute statute also permits them ಒಂದು. ಆದರೆ ನಮ್ಮ ಹೆಸರುಗಳನ್ನು ವೇದಿಕೆನ ಫ್ಯಾಬ್ರಿಕೇಟ್ ಮಾಡಿ ಬೇರೆ ಒಂದು ಮಾಡೋದಾದರೆ that is violation. To that extent it is violation. ನಾವು ತತ್ಕ್ಷಣವೇ ನಮ್ಮಲ್ಲಿ ಪೊಲೀಸ್ ಅಧಿಕಾರಿಗಳೆಲ್ಲ ಇದ್ದಾರೆ, I G P ಅವರಿಂದ ನಾವು ಡಿ ವೈ ಎಸ್ ಪಿ ಎಲ್ಲ ತತ್ಕ್ಷಣ we take action, ಅದ್ರಲ್ಲಿ ಡೌಟ್ ಇಲ್ಲ.
ಸರ್, ನಾನು ಮಾನ
ಆದರೆ ಸಂಘ ಸಂಸ್ಥೆಗಳು ಕಟ್ಟುವುದು ಎಲ್ಲರ ಹಕ್ಕು, ಎಲ್ಲರೂ ಮಾಡ್ಬೋದು.
ಬಟ್ ಅವ್ರೇನಂದ್ರೆ ಮಾನವ.
ಸರ್ ಅಲ್ಲ.
ಸರ್ ಹೇಳಿದಿರಿ, ಎರಡು ಬೇಸಿಕ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಅವರಿಗೆ ನನ್ನ ನನಗೆ ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗಿದೆಯಾ ಅಥವಾ ನಾನು ವಿಕ್ಟಿಮ್ ಆಗಿದ್ದೀನಿ ಅಂತ ಅರಿವೇ ಇರೋದಿಲ್ಲ ಅವ್ರಿಗೆ. ಹೌದು, ಈ ಅರಿವಿಲ್ದಲೇ ಇರೋ ಜನಗಳ ಕೇಸನ್ನು ನಮಗೆ ಕೊಟ್ಟಾಗ ನಾವು ತಕ್ಷಣ ಅಲ್ಲಿಗೆ ಕಾರ್ಯಪ್ರವೃತ್ತಿ ಆಗ್ತೀವಿ. ನಾವು ನಮಗೇನು ಆಫೀಸು ಬೆಂಗಳೂರಲ್ಲಿದೆ, ಅಲ್ಲಿದೆ ಏನಾದರೆ ನಮಗೆ ಎಲ್ಲ ಇನ್ಫಾರ್ಮರ್ಸ್ ಯಾರು ಅಂದರೆ ನೀವೆಲ್ಲ ಎಲ್ಲ ಸಂಬಂಧಪಟ್ಟವರು ಇನ್ಫಾರ್ಮರ್ಸ್. ನೀವುಗಳು ನಮಗೆ ನಿಮಗೆ ವೆದರ್ ನಿಮ್ಗೆ ಅನುಭವ ಆಗಿದೆಯೋ ಅಥವಾ ನೀವು ವಿಕ್ಟಿಮ್ ಆಗಿದೆಯೋ ಇಲ್ಲ ಅದಲ್ಲ, ವಿಕ್ಟಿಮ್ಗೆ ವಿಕ್ಟಿಮೈಸ್ ಆಗಿದ್ದವ್ರನ್ನ ನಮಗೆ ರಿಪೋರ್ಟ್ ಮಾಡಿದ್ರೆ ನಾವು ತಕ್ಷಣ ಕೆಲಸ ತೆಗೆದುಕೊಳ್ತೇವೆ. ನಾವೊಂದು ತಮಗೆ ಉದಾಹರಣೆ ಕೊಡ್ಬೋದು ಹೇಗೆ ಅಂತ ಹೇಳಿದ್ರೆ, ಯಾವುದು ಒಂದು ತುಮಕೂರಿಂದ ಒಂದು ಕೇಸ್ ಬಂದಿತ್ತು. ತುಮಕೂರಿಂದ ಕೇಸ್, ಅದಕ್ಕಿಂತ ಇನ್ನೊಂದು ಇದು ವಿರಾಜಪೇಟೆ, ವಿರಾಜಪೇಟೆದು ಒಂದು ಕೇಸ್ ಕಂಪ್ಲೇಂಟ್ ವೆಂಕಟೇಶ್ನವರು ಕಂಪ್ಲೇಂಟ್ ಕೊಟ್ಟರು. ಏನಂದ್ರೆ ಕಂಪ್ಲೇಂಟ್, ಅಲ್ಲಿ ಟ್ರೈಬಲ್ಸ್ಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಇಲ್ಲ, ಡಿಪ್ರೈವ್ ಆಗಿದೆ ಅಂತ ಅವ್ರು ಕಂಪ್ಲೇಂಟ್ ಕೊಟ್ಟರು. ಆಯಿತು, ನೀವು ಕೂತ್ಕೊಳ್ಳಿ ಅಂತ ಕೂತ್ಕೊಂಡಿದ್ದ ತಕ್ಷಣವೇ ನಾವು ಮಡಿಕೇರಿಯ ಜಿಲ್ಲಾಧಿಕಾರಿಗಳಿಗೆ ಫೋನ್ ಹೋಯ್ತು, ನಮ್ಮಿಂದನೇ ಹೋಯ್ತು ಫೋನ್ ಹೋಗಿ ಅವರಿಂದ ಆನ್ಲೈನ್ ನೋಡಿ ಈ ಥರ ವ್ಯವಸ್ಥೆ, ಈ ಥರ ಒಂದು ಟ್ರೈಬಲ್ಸ್ಗೆ ಮೂಲಭೂತ ಸೌಕರ್ಯಗಳು ಎಪ್ಪತ್ತೈದು ವರ್ಷ ಆದರೂ ಕೊಟ್ಟಿಲ್ಲ, ಇದು ಯಾವ ಥರದ ಅಡ್ಮಿನಿಸ್ಟ್ರೇಷನ್ ಅಂತ ತಕ್ಷಣ ಕೇಳಿದ್ರು. ಅವ್ರು ಫೋನಲ್ಲೇ ಹೇಳಿದ್ರು, ನಮಗೆ ನಮಗೆ ಹತ್ತು ನಿಮಿಷ ಟೈಮ್ ಕೊಡಿ ಅಂತ ಹೇಳಿದ್ರು. ಓಕೆ, ಆಮೇಲೆ ಆಫ್ಟರ್ ಒಂದು ಟ್ವೆಂಟಿ ತರ್ಟಿ ಒಂದು ತರ್ಟಿ ಮಿನಿಟ್ಸ್ ಆದಮೇಲೆ ಅಗೇನ್ we receive ಕಾಲ್. ಅವ್ರು ಹೇಳಿದ್ರು, ಹೌದು ಇಲ್ಲಿ ಒಂದು ಸ್ವಲ್ಪ ಸಿವಿ ಇದು ಫಾರೆಸ್ಟ್ ಲ್ಯಾಂಡಲ್ಲಿ ಡ್ವೆಲ್ ಆಗಿದ್ದಾರೆ, ಅಲ್ಲಿ ಕೊಡೋಕ್ಕೆ ಬರೋದಿಲ್ಲ, ರೆವಿನ್ಯೂ ಲ್ಯಾಂಡಲ್ಲಿ ನಮಗೆ ಸೈಟ್ ಹುಡುಕಿದ್ದೀವಿ, ಅಲ್ಲಿ ನಾವು ಅಲಾಟ್ಮೆಂಟ್ ಮಾಡಿಕೊಡ್ತೀವಿ, ನಮಗೆ ಒಂದಿಷ್ಟು ಸಮಯ ಕೊಡಿ, ನಾವು ಅದನ್ನು ಮನೆ ಕಟ್ಸ್ಕೊ ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ತೀವಿ ಅಂತ ನಾವು ಅವ್ರ ಎದುರಿಗೆ ನಾವು ಮೈಕ್ ಆನ್ ಮಾಡಿಬಿಟ್ಟು ಸ್ಪೀಕರ್ ಆನ್ ಮಾಡಿ ಕೇಳಿದ್ವಿ ನಾವು. ಅದು ಯಾವ ಬಂದು ಒಂದು ಅರ್ಧ ಗಂಟೆ ಒಳಗಡೆ ಇದು ನಮ್ಮಲ್ಲಿ ತೀರ್ಮಾನ ಆಯಿತು. ಇನ್ ಸಾಯಂಕಾಲನೇ ನಮಗೆ ತಹಸೀಲ್ದಾರ್ ಕಡೆಯಿಂದ ಒಂದು ಪತ್ರ ಬಂತು, ವಾಟ್ಸಪ್ ಪತ್ರ ಬಂತು, ಈ ಥರ ನಾವು ಇಂತಿಂಥ ಸೈಟನ್ನು ನಾವು ಗುರುತಿಸಿದ್ದೀವಿ, ನಲವತ್ತೊಂದು ಜನಕ್ಕೆ ಅಲ್ಲಿ ನಿವೇಶನ ಕೊಡ್ತಾ ಇದ್ವಿ, ನಾವು ಉಳಿದಿದ್ದೆಲ್ಲ ಏನೇನು ಕಾನೂನು ಪ್ರಕಾರ ಕಟ್ಸ್ಕೊಡ್ಬೇಕಾಗ್ತದೆ ಅದನ್ನೆಲ್ಲ ಮಾಡ್ತೀವಿ ಅನ್ನೋದು ರಿಲೀಫು ನಮಗೆ within one day, within twelve hours we got the relief. ಇದು ಇಷ್ಟು ನಾವು ತೀಕ್ಷ್ಣವಾಗಿ ಕೆಲಸ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ಆದರೆ ಏನಂತ ನಮ್ಗೆ ಎಲ್ಲ ಕಡೆಯೂ ಕೂಡ ನಮಗೆ ಹೋಗಿ ನೋಡಿ ಆಗಿದೆಯೋ ನಿಮಗೆ ವೈಲೇಷನ್ ಆಗಿದೆಯೋ ಇಲ್ಲ ಅಂತ ಹೇಳೋಷ್ಟು ನಮ್ಮ ಕೈಲಿ ಸಾಧ್ಯ ಆಗಿರ್ಲಿಕ್ಕಿಲ್ಲ. ಆದರೆ ಗಮನಕ್ಕೆ ಬಂದ ತಕ್ಷಣವೇ ನಾವು ಒಂದು ನೋಟಿಸ್ಗೆ ಹೋಗಲಿ, ಹದಿನೈದು ದಿವಸ ಬರಲಿ, ಒಂದು ತಿಂಗಳಾದ್ಮೇಲೆ ನೋಡೋಣ, ಅದೆಲ್ಲ ಏನೂ ಇಲ್ಲ, then and there itself ಅಲ್ಲಿಗೆ ಇಷ್ಟು ನಾವು ಮಾಡೋಕ್ಕೆ ನಾವು ಮಾಡ್ತಾ ಇದ್ದೀವಿ.
ಮೈಸೂರಲ್ಲಿ ಮೈಸೂರಲ್ಲಿ ಓವರಾಲ್ ಆಗಿ ಹೇಳಿ ಸರ್.
ಮೈಸೂರಿನಲ್ಲಿ ಆಯಿತು ನೋಡಿ, ನಾವು ನವೆಂಬರ್ ಇಪ್ಪತ್ತೆಂಟಕ್ಕೆ ನಾವು ಅಧಿಕಾರ ವಹಿಸ್ಕೊಂಡ್ವಿ.
ಮೈಸೂರು.
ನವೆಂಬರ್ ಇಪ್ಪತ್ತೆಂಟರ ಸಮಯದಲ್ಲಿ ಹೆಚ್ಚು ಕಡಿಮೆ ಐದೂವರೆಯಿಂದ ಆರು ಸಾವಿರ ಕೇಸಸ್ ಇತ್ತು. ಐದು ಸ ಆರು ಸಾವಿರ ಕೇಸಸ್ಸಲ್ಲಿ ಇವತ್ತು ಒಂದು ಒಂದು ಸಾವಿರಕ್ಕೂ ಹೆಚ್ಚು ಕೇಸಸ್, ಸಾವಿರದ ಇನ್ನೂರ ಮೂವತ್ತು ಕೇಸ್ಗಳನ್ನು ಒಂದು ತಿಂಗಳಲ್ಲಿ ನಾವು ಡಿಸೈಡ್ ಮಾಡಿದ್ವಿ ಮಾಡಿದ್ವಿ. ಆಮೇಲೆ ಇನ್ನೂ ಕೆಲವು ಕೇಸ್ ಡಿಸೈಡ್ ಮಾಡಿದ್ವಿ. ಮೈಸೂರಿಗೆ ಸಂಬಂಧಪಟ್ಟಂತೆ ಸುಮಾರು ಮುನ್ನೂರು ಕೇಸಸ್ ಇತ್ತು. ಮುನ್ನೂರು ಕೇಸಸ್ಗೆ ನಮಗೆ ಒಂದು ಎರಡು ದಿವಸ ಆದರೂ ಬೇಕಾಗ್ಬೋದು ಅಂತ ಹೇಳಿ ಬಂದಿದ್ವಿ. ಆದರೆ ಬರೋದಕ್ಕಿಂತ ಮುಂಚೆ ಎಲ್ಲ ಮುನ್ನೂರು ಕೇಸ್ಗಳು ನಾವು ಅಧ್ಯಯನ ಮಾಡಿ ಕೂತ್ಕೊಂಡು, ಮೊದಲು ಇಲ್ಲಿ ಬರ್ಲಿಕ್ಕಿಂತ ಮುಂಚೆ ಈ ಕೇಸ್ಗಳನ್ನು ನಾವು ಕೂತ್ಕೊಂಡು ಪ- ಪ- ಪಲ- ಪರಿಶೀಲಿಸಿ ಬರ್ತಿದ್ವಿ. ಆ ಪರಿಶೀಲನೆಯಲ್ಲಿ ನಮಗೆ ಅಲ್ಲೇ ಸ್ವಲ್ಪ ಹೆಚ್ಚು ತೀರ್ಮಾನ ಮಾಡೋ ಅವಕಾಶ ಸಿಕ್ತು. ಹೆಚ್ಚು ಕಡಿಮೆ ನಾವು ಒಂದು ಇನ್ನೂರು ಕೇಸಸ್ಸು ಒಂದು ಇನ್ನೂರು ಕೇಸಸ್ ನಾವು ತೀರ್ಮಾನ ಮಾಡಿ ಈಗ ನೂರು ಪ್ಲಸ್ ಕೇಸಸ್ನ ಇಲ್ಲಿಗೆ ತಂದಿದ್ದೀವಿ. ಇದು ನಾವು ಇವತ್ತು ಇಲ್ಲಿ ಅದನ್ನು ಅಟೆಂಡ್ ಮಾಡ್ತೀವಿ.
ಟೂ ಹಂಡ್ರೆಡ್ ಕೇಸಸ್ ರಿಸಾಲ್ವ್ಡ್ ಅಂದರೆ ಇನ್ ಟರ್ಮ್ಸ್ ಆಫ್ ಯಾವ ಥರ ಅದು?
ರಿಸಾಲ್ವ್ಡ್ ಅಂತ ಹೇಳಿದ್ರೆ, ಕೆಲವು ಕೇಸಸ್ಸು ಯಾವ ಥರ ರಿಜಿಸ್ಟರ್ ಆಗಿದ್ವು ಅಂತ ಹೇಳಿದ್ರೆ, ಈ ನಮಗೆ ಸೈಟ್ ಅಲಾಟ್ ಮಾಡಿ ಮೂಡಾದಲ್ಲಿ ಅಂತ ಒಂದು ಬರ್ತಾ ಇತ್ತು. ಅದು ಹೇಳ್ತಾ ಇದ್ವಿ, ನಮಗೆ ಬರೋದು ಈ ಥರ ಕೇಸಸ್ಸು ಬರ್ತಾ ಇತ್ತು. ನನಗೆ ನಾನು ಸೆಂಟ್ರಲ್ ಗೌರ್ಮೆಂಟಲ್ಲಿದ್ದೆ, ಪೆನ್ಷನ್ ಭಾಳ ಡಿಲೇ ಆಗಿಬಿಟ್ಟಿದೆ, ನಮಗೊಂದು ಪೆನ್ಷನ್ ಕೊಡಿಸಿ. ಅದು ಅದು ನಮ್ಮಲ್ಲಿ ಕಾಯ್ದೆಗಳಿದೆ. ಎಲ್ಲಿ ಅದಕ್ಕೆ ಸಪ್ರೇಟ್ ಒಂದು ಎಸ್ಟಾಬ್ಲಿಷ್ಡ್ ಆಫೀಸ್ ಇದೆ, ಕಮಿಷನ್ ಇದೆ, ಅವಿದ್ದಾಗ ಆ ಕೇಸಸ್ಗಳು ನೀವು ತಗೊಳ್ಬಾರ್ದು ಅನ್ನೋ ಒಂದು ನಿರ್ಬಂಧ ಇದೆ ನಮಗೆ. ಆ ನಿರ್ಬಂಧದ ಅಡಿಯಲ್ಲೂ ಕೂಡ ನಾವು ತುಂಬ ಇದು ಮಾಡಿದ್ವಿ. ಕೆಲವು ಕೇಸಸ್ಸು ನಾವು ಪರಿಶೀಲನೆ, ನಮಗೆ ರಿಪೋರ್ಟ್ ಬರ್ತದೆ, ನೋಟಿಸ್ ಕೊಟ್ಟ ತಕ್ಷಣ ರಿಪೋರ್ಟ್ ಬರ್ತದೆ. ರಿಪೋರ್ಟಲ್ಲಿ ಅವ್ರು ಹೇಳಿದ್ದಾರೆ, ನೋಡಿ ಸ್ವಾಮಿ, ಈ ಥರ ಹೋಗಿ ಇತ್ತು ನಮಗೆ ಸಮಸ್ಯೆ, ಇದು ಕಂಪ್ಲೇಂಟ್ ಇತ್ತು, ಈ ಥರ ರಿಪೋರ್ಟ್ ತೊಗೊಂಡಿದ್ವಿ, ಈ ಥರ ಸ್ಟೆಪ್ ತೊಗೊಂಡು ಸಾಲ್ವ್ ಮಾಡಿದ್ವಿ ಅಂತ ನಮ್ಮ ರಿಪೋರ್ಟ್ ಬೇಸಿಸ್ ಮೇಲೆ ನಾವು ತೀರ್ಮಾನ ಮಾಡಿದ್ವಿ. ಇದು ಈ ಥರ ನಾವು ತೀರ್ಮಾನ ಮಾಡಿದ್ವಿ.
ಸರ್, ಈಗ ಬೇಸಿಕ್ ಪ್ರಾಬ್ಲಮ್ ಏನಂದರೆ
ಸಂಬಂಧಪಟ್ಟಂತಾಗಿದೆ ಅಲ್ಲಿ ಮಾರ್ಕ್ ಮಾಡಿ ನಮ್ಮ ಗಮನಕ್ಕೆ ತರ್ತಾರೆ. ನಾವು ತದ ತಕ್ಷಣ ಕೇಸ್ ರಿಜಿಸ್ಟರ್ ಮಾಡಿ ಇವತ್ತೇ ನೋಟಿಸ್ ಹೋಗಬೇಕು. ಎಷ್ಟೋ ಸಲ ಪೇಪರ್ ನೋಡಿದ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಇಲ್ಲಿಂದನೇ ಫೋನ್ ಮಾಡ್ತೀವಿ, ಡಿ ಸಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ನೋಡಿ ಈ ಥರ ರಿಪೋರ್ಟ್ ಆಗಿದೆ, ಆ, ನಿಮ್ಮ ಜಿಲ್ಲೆಯಲ್ಲಿ ಆಗಿದೆ, ನಿಮ್ಮ ಸಂಬಂಧಪಟ್ಟಂತ ಅಧಿಕಾರ ವ್ಯಾಪ್ತಿಯಲ್ಲಿದೆ, ಏನು ಹೇಳ್ತೀರಿ ಅಂತ ಹೇಳಿ ಅವರು ಅವರು ಕೂಡ ಹೇಳಿದ್ರೆ, ನಾವು ಇವಾಗ ನೋಡಿದ್ದೀವಿ, ಅಥವಾ ಈ ಥರ ಈ ಆ- ಆಗಿರೋದು ನೀವು ರಿಪೋರ್ಟ್ ಮಾಡಿರೋದು ಸರಿ ಇದೆ ಅಥವಾ ಸರಿ ಇಲ್ಲ, ಏನೋ ತಕ್ಷಣ ನಾವು ತೀರ್ಮಾನ ಮಾಡಲಿಕ್ಕೆ ಅನುಕೂಲ ಆಗಿದೆ. ಈ ಸಮಸ್ಯೆಗಳಿಗೆ ಅತಿ ಹೆಚ್ಚು ಕಾಂಟ್ರಿಬ್ಯೂಟರ್ಸ್ ಅಂತ ಹೇಳಿದ್ರೆ ನೀವು ಮಾಧ್ಯಮದವರೇ. ಇದು ನಿಮ್ಮಿಂದ ನಾವು ತುಂಬಾ ಬೆನಿಫಿಟ್ ತಗೊಂಡಿದ್ವಿ. ನಮಗೆ ಅಂದ್ರೆ ಬೆನಿಫಿಟ್ ಅಂದ್ರೆ ಸಮಾಜ, ರಾಜ್ಯ ಬೆನಿಫಿಟ್ ತಗೊಂಡಿದೆ. ಈಗಲೂ ಕೂಡ ಹೇಳೋದಷ್ಟೇ, ನಿಮ್ಮ ಗಮನಕ್ಕೆ ಬಂದ ಎಲ್ಲೇ ಮಾನವ ಹಕ್ಕು ಉಲ್ಲಂಘನೆಗಳ ನಿಮ್ಮ ಗಮನಕ್ಕೆ ಬಂದಿದ್ರೆ, ಬಂದಾಗ ಅದನ್ನ ತಕ್ಷಣ ಆ, ನೀವು ವರದಿ ಮಾಡ್ತೀರಿ. ಆ, ನೀವು ಮಾಡಿದ ತಕ್ಷಣ ನಾವು ಅದನ್ನ ತೀರ್ಮಾನ ತೆಗೆದುಕೊಳ್ತೀವಿ. ಜೊತೆಗೆ ಇನ್ನು ಮುಂದೆ ಅದು ಏನ್ ತೀರ್ಮಾನ ತಗೊಂಡಿದ್ದೀವಿ ಅನ್ನೋದು ಕೂಡ ತಮ್ಮ ಸಾಧ್ಯವಾದಷ್ಟು ತಮ್ಮ ಗಮನಕ್ಕೆ ಮತ್ತೆ ತರ್ತೀವಿ. ನೋಡಿ, ನಿಮ್ ರಿಪೋರ್ಟ್ ಮಾಡಿದೆ, we have solved this and it's for information ಅಂತ ಹೇಳುವ ಮಟ್ಟಕ್ಕೂ ಕೂಡ ನಾವು ಹೋಗ್ತಾ ಇದ್ದೀವಿ. ಇದು ನಾವು ಮಾಡುವ ಕೆಲಸಗಳು. ಎರಡನೇದಾಗಿ ಅತಿ ಮುಖ್ಯವಾಗಿದೆ, ನಾವು ಏನೇ ಇಲ್ಲಿ ಪ್ರೋಗ್ರ ನಮ್ಮ ಪ್ರೊಸೀಡಿಂಗ್ಸ್ನಲ್ಲಿ ಒಂದು ಒಳ್ಳೆಯ ಕೆಲಸ ಆದಾಗ ಅದು ನೀವು ರಿಪೋರ್ಟ್ ಮಾಡೋದ್ರಿಂದ ಏನು ಉಪಯೋಗ ಆಗ್ತದೆ, ಬೇರೆ ಬೇರೆ ಕಡೆ ಇರುವ ಎಲ್ಲ ನಿರಕ್ಷರ ಕುಷ್ಠಗಳು ಕುಷ್ಠಗಳಾಗಿರಲಿ, ಬಡವರಾಗಿರಲಿ, ಯಾರೇ ಆಗಲಿ ಸಂಬಂಧಪಟ್ಟಿರೋರು ಅವ್ರಿಗೆ ಅನುಭವ ಸಿಗ್ತದೆ. ಹೌದು, ಈ ಈ ವೇದಿಕೆಗೆ ಹೋದರೆ ನನಗೆ ಭಾಳ ಬೇಗ ತೀರ್ಮಾನ ಸಿಗ್ತದೆ, ಒಳ್ಳೇದಾಗ್ತದೆ ಅಂತ ಅವ್ರಿಗೆ ಅನುಭವ ಆಗ್ತದೆ. ಅದರಿಂದನೂ ಹೇಗೆ ನಮಗೆ ಹೆಚ್ಚು ಕೇಸಸ್ಗಳು ಬರ್ತದೆ, ನಾವು ತೀರ್ಮಾನ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಫಸ್ಟು ತಾವು ಇಲ್ಲಿವರೆಗೂ ಏನು ಮಾನವ ಹಕ್ಕುಗಳಿಗೆ ಸಂಬಂಧಪಟ್ಟಂಥ ರಿಪೋರ್ಟ್ ಮಾಡಿದ್ದೀರಿ, ಟಿ ವಿ ಮಾಧ್ಯಮದಲ್ಲಿ ನ್ಯೂಸ್ ಹಾಕಿದ್ರಿ, ನಿಮಗೆಲ್ಲ ಧನ್ಯವಾದಗಳು. ನಿಮ್ಮಿಂದ ನಮಗೆ ಸಹಾಯ ಆಗಿದೆ. ಇನ್ನು ಮುಂದೆ ನಿಮಗೆ ರಿಕ್ವೆಸ್ಟು ಏನಂತ ಹೇಳಿದ್ರೆ, ಇದು ಇನ್ನೂ ಹೆಚ್ಚು ಮಾಡಿ, ಮಾನವ ಹಕ್ಕುಗಳನ್ನು ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ನಮಗೆ ಕೊಡೋದ್ರ ಮುಖಾಂತರ ನೀವು ಸರ್ವಿಸ್ ಮಾಡ್ತೀರಿ, ನಮಗೂ ಈ ರಾಜ್ಯ ದೇಶದ ಸೇವೆ ಸೇವೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತೀರಿ. ಇದಿಷ್ಟು ಇವತ್ತು ನಾವು ಮೈಸೂರು ಉಲ್ಲಂಘನೆ ಸಂಬಂಧಪಟ್ಟಂತೆ ನಾವು ಬೆಂಗಳೂರಿನಲ್ಲೇ ನಾವು ಕೆಲಸ ಮಾಡ್ತಾ ಇದ್ವಿ. ನಂತರ ಮಾನ್ಯ ಸದಸ್ಯರುಗಳ ಜೊತೆಯಲ್ಲಿ ತೀರ್ಮಾನ ತೆಗೆದುಕೊಂಡು ಬೆಂಗಳೂರಿಗೆ ಬೆಂಗಳೂರು ಬೆಂಗಳೂರಲ್ಲೇ ಕೇಂದ್ರ ಕಚೇರಿ ಕೆಲಸ ಮಾಡೋದ್ರ ಬದಲಾಗಿ ಆಯಾ ಜಿಲ್ಲೆಗಳಿಗೆ ಹೋಗಿ ಮುಖತಃ ಸಂಬಂಧಪಟ್ಟ ಕಂಪ್ಲೇನೆಂಟ್ಸನ್ನು ಮೀಟ್ ಮಾಡಿ ಅಲ್ಲಿಯೇ ಕೇಸು ದಾಖಲಿಸಿಕೊಂಡು ಸಾಧ್ಯವಾದಷ್ಟು ಅಲ್ಲೇ ನಾವು ತೀರ್ಮಾನ ತೆಗೆದುಕೊಳ್ಬೇಕು ಅನ್ನುವ ಒಂದು ಉದ್ದೇಶದಿಂದ ನಾವು ಜಿಲ್ಲಾ ಜಿಲ್ಲೆಗಳಿಗೆ ಭೇಟಿ ಮಾಡುವ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಬಂದಿದ್ದೀವಿ. ಇಲ್ಲಿ ಇದು ಜಿಲ್ಲೆಯನ್ನು ಭೇಟಿ ಮಾಡುವ ಮೂಲ ಉದ್ದೇಶ ಇಷ್ಟೇ. ನಮಗೆ ಬೆಂಗಳೂರಲ್ಲಾಗಿದ್ದರೆ ಇಲಾಖೆಗಳಿಂದ ಇನ್ಫಾರ್ಮೇಷನ್ ತೆಗೆದುಕೊಳ್ಳೋದು ಸ್ವಲ್ಪ ತಡ ಆಗ್ತಾ ಇತ್ತು, ಅಥವಾ ಕಮ್ಯುನಿಕೇಷನಲ್ಲಿ ಸಮಯ ವ್ಯರ್ಥ ಆಗ್ತಾ ಇತ್ತು. ಅದಕ್ಕೆ ನಾವೇನು ಮಾಡಿದ್ವಿ, ಜಿಲ್ಲೆಗೆ ಬರುವುದರ ಮುಖಾಂತರ ಜಿಲ್ಲೆಗೆ ಸಪ್ಪ ಸಂಬಂಧಪಟ್ಟಂಥ ಜಿಲ್ಲಾ ಮುಖ್ಯಸ್ಥರು ಏನಿದ್ದಾರೆ, ಡಿ ಸಿಗಳಾಗಿರ್ಬೋದು, ಎಲ್ಲ ಅಧಿಕಾರಿಗಳು ಒಟ್ಟಿಗೆ ಸಿಗೋದ್ರಿಂದ ನಮಗೆ ಕಂಪ್ಲೇಂಟ್ಸನ್ನ ಭಾಳ ಭಾಳ ಶೀಘ್ರವಾಗಿ ವಿಲೇವಾರಿ ಮಾಡ್ಬೋದು. ಅದು ನಮ್ಮ ಉದ್ದೇಶ ಆಗಿತ್ತು. ಆ ಪ್ರಯೋಗ ಮಾಡಿದ್ವಿ. ಈಗ ಆಲ್ರೆಡಿ ಮೂರು ಜಿಲ್ಲೆಗಳಲ್ಲಿ, ಕಲಬುರಗಿ, ಯಾದಗಿರಿ, ಬೀದರಲ್ಲಿ ಚೆನ್ನಾಗಿ ಮಾಡಿದ್ವಿ ನಾವು. ಆ್ಯಕ್ಚುಲಿ ಅದು ನಮಗೆ ತೃಪ್ತಿ ಕೊಟ್ಟಿದೆ. ಅದು ಅಲ್ಲೇ ಕಂಪ್ಲೇಂಟ್ಸ್ ಬರ್ತಾಯಿದ್ರು, ಬಂದ ತಕ್ಷಣ ಅಲ್ಲೇ ಸಂಬಂಧಪಟ್ಟ ಅಧಿಕಾರಿಗಳು ಕೊಡ್ತಾಯಿದ್ರು. ಸಂಬಂಧಪಟ್ಟ ಅಧಿಕಾರಿಗಳು ತತ್ಕ್ಷಣ ನೋಡಿ ಅದಕ್ಕೆ ಅಲ್ಲಿ ಉತ್ತರವೋ ಸಾಲ್ವ್ ಏನು ಅದು ತೀರ್ಮಾನಗಳು ಬಹುತೇಕ ಅವ್ರ ಪರವಾಗಿ ಆಗ್ತಾ ಇದ್ವು. ಇದು ನಮ್ಮ ಪ್ರಯೋಗ ಯಶಸ್ವಿ ಆಗಿದ್ದು ಉತ್ತರ ಕರ್ನಾಟಕದ ಮೂರು ಜಿಲ್ಲೆಗಳಲ್ಲಿ. ಈಗ ಈ ಮೂರು ಜಿಲ್ಲೆಗಳಲ್ಲಿ ನಾವು ಇಲ್ಲಿ ಪ್ರವಾಸ ತೆಗೆದುಕೊಂಡಿದ್ದೀವಿ. ಇಲ್ಲಿ ತಮಗೆ ನಾವು ತಮ್ಮ ಮುಖಾಂತರ ನಾವು ತಾವುಗಳು ಏನು ರಿಕ್ವೆಸ್ಟ್ ಮಾಡೋದು ಅಂತ ಹೇಳಿದ್ರೆ, ಇಲ್ಲಿ ಅದಕ್ಕಿಂತ ಮುಂಚೆ ಒಂದು ವಿಚಾರ ಹೇಳ್ಬಿಡ್ತೀನಿ. ಮಾಧ್ಯಮ ಆಗಿರ್ಬೋದು, ಪತ್ರಿಕೆ ಅಥವಾ ಟಿ ವಿ ಮಾಧ್ಯಮ.